Chintamani ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕೀಶಾ ಮೌಲಾ ಬಾಬಾ ದರ್ಗಾ ಅಧಿಕಾರವನ್ನ ದರ್ಗಾ ಸಮಿತಿಯ ನೇತೃತ್ವದಲ್ಲಿ ಇಂದು ಹಸ್ತಾಂತರ ಮಾಡಿದಂತಹ ಘಟನೆ ನಡೆಯಿತು. ಜೂನ್ 9, 2024ರಂದು ಸದರಿ ಗ್ರಾಮದ ಲೇಟ್ ಅಬ್ದುಲ್ ರಜಕ್ ರವರ ಪುತ್ರ ಎಸ್ ಮೌಲಾ ಅಲಿರವರು ದರ್ಗಾ ಮುಜಾವರಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಆದೇಶದಂತೆ ಎಸ್ ಮೌಲಾ ಅಲಿರವರು 1 ವರ್ಷದ ಅವಧಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಆದೇಶದಂತೆ ಎಸ್ ಮೌಲಾ ಅಲಿರವರ 1 ವರ್ಷದ ಅವಧಿ ಜೂನ್ 9, 2025ರಂದು ಅಂತ್ಯಗೊಂಡಿದ್ದು, ಇಂದು ಸಂಜೆ ದರ್ಗಾ ಆವರಣದಲ್ಲಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿರವರ ತಮ್ಮ ಅಧಿಕಾರವನ್ನ ಲೇಟ್ ಬಾಬಾಜಾನ್ ರವರ ಪುತ್ರರಾದಂಥ ಮೊಹಮ್ಮದ್ ಅಲಿ ಹಾಗೂ ಮೊಹಮ್ಮದ್ ರಫೀಕ್ ರವರಿಗೆ ಹಸ್ತಾಂತರ ಮಾಡಿದ್ರು. ಈ ವೇಳೆ ಮಾತನಾಡಿದ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, 1 ವರ್ಷಗಳ ಕಾಲ ಉತ್ತಮ ಹಾಗೂ ಶಾಂತಿ ರೀತಿಯಲ್ಲಿ ದರ್ಗಾ ಮುಜಾವರಗಾಗಿ ಕೆಲಸ ನಿರ್ವಹಿಸಿರುವ ಎಸ್ ಮೌಲಾ ಅಲಿರವರ 1 ವರ್ಷದ ಅವಧಿ ಇಂದು ಅಂತ್ಯಗೊಂಡಿದ್ದು, ಮತ್ತೆ ಅವರ ಅವಧಿ ಪುನಃ 5 ವರ್ಷಗಳ ನಂತರ ಬರಲಿದ್ದು, ಅವರು ಹಾಗೂ ಅವರ ಮಕ್ಕಳು ಆ ಕೆಲಸ ನಿರ್ವಹಿಸಲಿದ್ದಾರೆ. ಸದ್ಯ 1 ವರ್ಷಗಳ ಕಾಲ ಮುಜಾವರ್ ಕೆಲಸ ನಿರ್ವಹಿಸಲು ಲೇಟ್ ಬಾಬಾಜಾನ್ ರವರ ಪುತ್ರರಿಗೆ ಅಧಿಕಾರವನ್ನ ವಹಿಸಲಾಗಿದೆ ಅಂತ ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಭಕ್ತಾದಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಅನುಕೂಲ ಮಾಡಿಕೊಡಬೇಕು ಅಂತ ಮಾಧ್ಯಮದವರ ಮುಖಾಂತರ ಮನವಿ ಮಾಡಿದರು. ಮುಜಾವರ್ ಎಸ್ ಮೌಲಾ ಅಲಿರವರು ಮಾತನಾಡಿ, 1 ವರ್ಷಗಳ ಕಾಲ ಗ್ರಾಮಸ್ಥರು ಹಾಗೂ ಎಲ್ಲರ ಸಹಕಾರದೊಂದಿಗೆ ದರ್ಗಾ ಮುಜಾವರಾಗಿ ಕೆಲಸ ಮಾಡಲಾಗಿದೆ. ಮುಂದಿನ 5 ವರ್ಷಕ್ಕೆ ನಮ್ಮ ಅವಧಿ ಮತ್ತೆ ಬರಲಿದ್ದು, ನಾವು ಮತ್ತು ನನ್ನ ಮಕ್ಕಳು ಆ ವೇಳೆ ದರ್ಗಾ ಮುಜಾವರ್ ಕೆಲಸ ನಿರ್ವಹಣೆ ಮಾಡಲಿದ್ದೇವೆ ಅಂತ ಹೇಳಿದ್ರು.
जिम्मेदारी और सबसे बाबा की तरफ से सबका ख्याल रख लो, हमारी जिम्मेदारी किसी भी तकलीफ नहीं होना, किसी भी तकलीफ नहीं होना। और मौला मौला बाबा की दरगाह नमस्ते। दरगाह हजरत सैयद जलाल खाकी शाह मौला का ಅಧ್ಯಕ್ಷರಾದ ಅಮೀರ್ ಜಾನ್ ನಾನು ಮಾತಾಡ್ತಾ ಇರೋದು. ಇವತ್ತು ನಮ್ಮ ದರ್ಗಾದಲ್ಲಿ ಹೊಸದಾಗಿ ಮುಜಾವರರಿಗೆ ನೇಮಕ ಮಾಡಿರೋದು. ಹಿಂದಿನ ಮುಜಾವರು ಎಸ್ ಮೌಲಾ ಅಲಿ ರಜಾಕ್ ಸಾಬ್ ಅವರ ಕುಟುಂಬದವರು ಮತ್ತು ಇಬ್ರಾಹಿಂ ಸಾಬ್ ಅವರ ಕುಟುಂಬದವರು ಒಂದು ವರ್ಷದಿಂದ ಇಲ್ಲಿ ಸೇವೆ ದರ್ಗಾ ನಮ್ಮ ದರ್ಗಾದಲ್ಲಿ ಉತ್ತಮ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದರು. ಇವತ್ತಿಗೆ ಅವರದ್ದು ಅವಧಿ ಮುಗಿದಿರುತ್ತದೆ. ಆದ್ದರಿಂದ ಇವತ್ತು ನಾವು ನಮ್ಮ ಸಮಿತಿಯವರು ಎಲ್ಲರೂ ಸೇರಿ ಒಂದು ಬೋರ್ಡ್ ಆದೇಶದ ಪ್ರಕಾರ ಏನಿದೆ, ಇಲ್ಲಿ ಹೊಸದಾಗಿ ಹೊಸದಾಗಿ ಬಾಬಾಜಾನ್ ಅವರ ಮಕ್ಕಳಾದ ಮೊಹಮ್ಮದ್ ಅಲಿ ಮತ್ತು ಮೊಹಮ್ಮದ್ ರಫೀಕ್ ಅವರನ್ನು ಹೊಸದಾಗಿ ಒಂದು ವರ್ಷಕ್ಕೆ ನಾವು ಸಮಿತಿಯಿಂದ ನೇಮಕ ಮಾಡಿಕೊಂಡಿರುತ್ತೇವೆ. ನಾವು ಅವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಲ್ಲಿ ನಮ್ಮ ದರ್ಗಾಗೆ ಬರುವಂಥ ಪ್ರವಾಸಿಗರಿಗೆ ಮತ್ತು ಇಲ್ಲಿ ನಮ್ಮ ದರ್ಗಾದಲ್ಲಿ ಒಳ್ಳೆಯ ಉತ್ತಮ ಸೇವೆಯನ್ನು ಬರುವ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಂಡು ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು.
ನಾವು ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ನಿಮ್ಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾಮೂಲ ದರ್ಗಾದಲ್ಲಿ ಕಳೆದ ವರ್ಷ ಇದೇ ತಾರೀಕು 9ನೇ ತಾರೀಕು 6ನೇ ತಿಂಗಳು 2024ರಿಂದ ಇವತ್ತು ಅಂದರೆ 9ನೇ ತಾರೀಕು 6ನೇ ತಿಂಗಳು 2025ವರೆಗೆ ನಮ್ಮ ಅವಧಿಯಲ್ಲಿ ಯಾವುದೇ ಒಂದು ತರಹದ ಕೆಪ್ಪು ಚುಕ್ಕ ಬರದ ರೀತಿಯಲ್ಲಿ ನಾವು ನಮ್ಮ ಈ ಕುಟುಂಬದ ನಮ್ಮ ಕುಟುಂಬದ ಎಲ್ಲ ಮುಜಾವರ್ಗಳು ಮತ್ತು ನಾವು ನಮ್ಮ ಮಕ್ಕಳು ಎಲ್ಲ ಸೇರಿ ಈ ದರ್ಗಾದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ಮಾಡಿದ್ದೀವಿ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಿದ್ದ ನಿಮ್ಮಕಾಯಲಹಳ್ಳಿ ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಯುವಕರು, ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ಈ ಕಮಿಟಿ ಸದಸ್ಯರಾದ ಅಮೀರ್ ಜಾನ್ ಅವರು ಮತ್ತು ಕುಟುಂಬ ಈ ಸದಸ್ಯರಾದ ಇದು ಸೆಕ್ರೆಟರಿ ಆದ ದಾದಾಪೀರು ಮತ್ತು ಈ ಸಮಿತಿ ಎಲ್ಲ ಸದಸ್ಯರು ಮತ್ತು ಮುಜಾವರ್ಗಳು, ಈ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ನಮಗೆ ಸಹಕಾರ ಕೊಟ್ಟಿರೋದ್ರ ಎಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ಮುಜಾವರ್ಗಳು ಇದೇ ಥರ ನೀಟ್ನೆಸ್ ಮಾಡಿಕೊಂಡು ಎಲ್ಲರ ಸೇವೆ ಒಳ್ಳೇದು ಮಾಡಬೇಕಂತ.